ANMR ನ್ಯೂಸ್ಗೆ ಸ್ವಾಗತ.
ಲಂಚ ಸ್ವೀಕರಿಸುವುದಿಲ್ಲ ಎಂಬ ನಾಮಫಲಕ ಹಾಕಿದ ಸಬ್ ರಿಜಿಸ್ಟ್ರಾರ್ ನಾರಾಯಣಪ್ಪ ಸ್ಥಳ ನಿಯುಕ್ತಿಗೆ ಆಗ್ರಹಿಸಿ ಕಂದಾಯ ಇಲಾಖೆಯ ಆಯುಕ್ತರ ಕಚೇರಿಯ ಮುಂದೆ ಧರಣಿ. ಚಿಂತಾಮಣಿ ಉಪನೋಂದಣಾಧಿಕಾರಿಯಾಗಿ ಕೆಲಸ ನಿರ್ವಹಿಸುವ ನಾರಾಯಣಪ್ಪ ಎಂಬುವರು ಇದುವರೆಗೂ ಸೇವೆ ಸಲ್ಲಿಸಿದ ಕಚೇರಿಯಲ್ಲಿ ಲಂಚ ಸ್ವೀಕರಿಸುವುದಿಲ್ಲ ಎಂಬ ನಾಮಫಲಕವನ್ನು ಕಚೇರಿಯ ಟೇಬಲ್ ಮೇಲೆ ಅಳವಡಿಸುತ್ತಿದ್ದ ಅವರು, ಚಿಂತಾಮಣಿ ಉಪನೋಂದಣಾಧಿಕಾರಿಯಾಗಿ ನೇಮಕವಾದ ದಿನದಿಂದಲೂ ಕಚೇರಿಯಲ್ಲಿ ಲಂಚ ಸ್ವೀಕರಿಸುವುದಿಲ್ಲ ಎಂಬ ನಾಮಫಲಕ ಅಳವಡಿಸಿ ಉತ್ತಮ ಸೇವೆ ಸಲ್ಲಿಸಿ ಜನರ ಅಭಿಪ್ರಾಯ ಸಹ ಗಳಿಸಿದ್ದರು. ರಾಜ್ಯ ಸರ್ಕಾರ ಅವರನ್ನು ಕಳೆದ ಜೂನ್ ತಿಂಗಳಲ್ಲಿ ಬಡ್ತಿ ನೀಡಿ ವರ್ಗಾವಣೆ ಮಾಡಿದ ನಂತರ ಅವರನ್ನು ಇದುವರೆಗೂ ಸ್ಥಳ ನಿಯುಕ್ತಿ ಮಾಡದೇ ಇರುವುದರಿಂದ ಅವರು ಇದೀಗ ಬೆಂಗಳೂರಿನ ಕಂದಾಯ ಭವನದ ಮುದ್ರಾಂಕಗಳ ಕಚೇರಿಯ ಮುಂದೆ ಧರಣಿ ಕುಳಿತಿದ್ದಾರೆ. ನಾರಾಯಣಪ್ಪನವರು ಚಿಂತಾಮಣಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾಗ ಕಚೇರಿಯ ವ್ಯವಸ್ಥೆ ಉತ್ತಮ ರೀತಿಯಲ್ಲಿ ನಡೆಯುತ್ತಿತ್ತು. ಯಾವುದೇ ಕೆಲಸಕ್ಕೆ ಲಂಚದ ವಾಸನೆ ಕಚೇರಿಯಲ್ಲಿ ಬರುತ್ತಿರಲಿಲ್ಲ. ನಾರಾಯಣಪ್ಪ ಒಬ್ಬ ನಿಷ್ಠಾವಂತ ಹಾಗೂ ಭ್ರಷ್ಟ ಮುಕ್ತ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ ಕಾರಣ ಅವರ ಪ್ರಶಸ್ತಿಯೂ ಸಹ ಲಭಿಸಿತ್ತು. ಅಂತಹ ನಿಷ್ಠಾವಂತ ಅಧಿಕಾರಿಯನ್ನು ವರ್ಗಾವಣೆ ಮಾಡಿದ ಸರ್ಕಾರ ಇದುವರೆಗೂ ಮತ್ತೊಂದು ಸ್ಥಳಕ್ಕೆ ನಿಯುಕ್ತಿ ಮಾಡದ ಪರಿಣಾಮ ಅವರಿಗೆ ಸಂಬಳವಿಲ್ಲದೆ ಪರದಾಡುವಂತಾಗಿದೆ. ಇದರಿಂದ ಅವರು ಇದೀಗ ಧರಣಿಗೂ ಸಹ ಮುಂದಾಗಿದ್ದಾರೆ. ರಾಜ್ಯ ಸರ್ಕಾರ ಭ್ರಷ್ಟರು, ಲಂಚಕೋರರು, ದಗಾಕೋರರಿಗೆ ಮಣೆ ಹಾಕುತ್ತಿದ್ದಾರೆಯೇ ಹೊರತು ಇಂತಹ ನಿಷ್ಠಾವಂತ ಅಧಿಕಾರಿಗಳಿಗೆ ಸರಿಯಾದ ಹುದ್ದೆ ಒದಗಿಸಲಿಕ್ಕೆ ಆಗದೆ ಮೀನಾಮೇಷ ಎಣಿಸುತ್ತಿದ್ದಾರೆ ಎಂಬುದನ್ನು ಕಂಡರೆ ರಾಜ್ಯ ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ತಲ್ಲೀನರಾಗಿದೆ ಎಂಬುದು ಗೋಚರಿಸುತ್ತದೆ.
ಪುಸ್ತಕ ಇಲ್ವಾ ಸರ್? ಸರ್, ನೀವೇನಾಗಿದ್ದೀರಿ?
ನಾನು ಸೀನಿಯರ್ ಸಬ್ ರಿಜಿಸ್ಟರ್ ನಾರಾಯಣಪ್ಪ ಅಂತ.
ಏನಕ್ಕೋಸ್ಕರ ಕೂತ್ಕೊಂಡಿದ್ದೀರಿ?
ನನಗೆ ಪೋಸ್ಟಿಂಗ್ ಆಗಿಲ್ಲ, ಹಾಗಾಗಿ ಬೇಗ ಪೋಸ್ಟಿಂಗ್ ಕೊಡಿ ಅಂತೇಳಿ, ಡಿಲೇ ಆಗ್ತಾ ಇದೆ, ಬೇಗ ಪೋಸ್ಟಿಂಗ್ ಕೊಡಿ ಅಂತೇಳಿ.
ಎಷ್ಟು ದಿವಸ ಡಿಲೇ ಆಗಿದೆ?
ಈಗ 3.5 ತಿಂಗಳಾಗಿದೆ.
ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದ್ರ?
ಅಧಿಕಾರಿ ಗಮನಕ್ಕೆ ತಂದಿದ್ದೀನಿ, ಮನವಿನೂ ಕೊಟ್ಟಿದ್ದೀನಿ. ಡಿಲೇ ಆಗ್ತಾ ಇದೆ.
ನಿಮಗೆ ಸೀಟು, ಟೇಬಲ್ಲು, ಚೇರ್ ಎಲ್ಲ ಕೊಟ್ಟಿದ್ದಾರೆ ಅಲ್ಲಿ?
ಇಲ್ಲ, ನಾನು ವೆಯ್ಟಿಂಗಲ್ಲಿದ್ದೀನಿ. ಟೇಬಲ್, ಚೇರು ಏನಿಲ್ಲ.
ಏನೂ ಇಲ್ಲ?
ಏನಿಲ್ಲ, ವೆಯ್ಟಿಂಗಲ್ಲಿ.
ವೆಯ್ಟಿಂಗ್ ಸುಮ್ಮನೆ ಬಂದು ನಿಂತ್ಕೊಂಡು ಸುಮ್ಮನೆ ಹೋಗ್ತಾ ಇರೋದು?
ಬಂದು ಅಟೆಂಡೆನ್ಸ್ ಹಾಕಿ ನಿಂತ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನೆಯಿಂದ ಇಲ್ಲಿ ಕೊಟ್ಟಿದ್ದೀನಿ.
ಸಂಬಳ ಏನು ಕೊಡ್ತಾ ಇದ್ದಾರಾ?
ಸಂಬಳ ಆಗಿಲ್ಲ ಸರ್, 5-6 ತಿಂಗಳಿಂದ ಸಂಬಳ ಆಗಿಲ್ಲ.
5 ಮತ್ತು ಜೀವನಕ್ಕೆ ಏನು ಮಾಡ್ತೀರಿ?
ಈಗ ಸಂಬಳ ಬೇಕು ಅಂತೇಳಿ, ಸಂಬಳ ಕೊಡಿ ಅಂತ, ಅದಕ್ಕೆ ನಾನು ಬೇಗ ಕೊಡಲಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಮಾಡ್ತಾ ಇದ್ದೀರಿ. ಇನ್ನು ಎಷ್ಟು ವರ್ಷ ಇದೆ ಸರ್ವೀಸು?
3.5 ವರ್ಷ ಇದೆ.
3.5 ವರ್ಷ ಸರ್ವೀಸು.
ಸಂಬಂಧಪಟ್ಟ ಅದಕ್ಕೆ ಕರೆಸಿ ಏನಾರು ಮಾತಾಡಿದ್ರಾ?
DIGR ಹೇಳಿದ್ದಾರೆ, IGR ಸಾಹೇಬ್ರಿಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ,
ನೋಡೋಣ
ಹೇಳಿದ್ದಾರೆ. ಇವತ್ತೇನಾದ್ರು ನಿಮ್ಗೆ ರಿಲೀಸ್ ಕೊಡ್ತಾರಾ?
ನೋಡೋಣ, ಅದೇ ಸಾಹೇಬ್ರು ಬಂದಮೇಲೆ, IGR Saheb ಬಂದಮೇಲೆ ಏನು ಹೇಳ್ತಾರೆ.
ಮಾತಾಡಿ. ಎಲ್ಲೆಲ್ಲಿ ಕೆಲಸ ಮಾಡಿದ್ದೀರಾ ನೀವು?
ನಾನು ಇದಕ್ಕಿಂತ ಮೊದಲು ಚಿಂತಾಮಣಿಯಲ್ಲಿದ್ದೆ.
ಹಾಂ
ಅದಕ್ಕಿಂತ ಮೊದಲು ಇಲ್ಲಿ ಬೆಂಗಳೂರಲ್ಲಿ ಶ್ರೀರಾಮ್ಪುರದಲ್ಲಿದ್ದೆ.
ಹಾಂ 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 ಶ್ರೀರಾಮ್ಪುರ. ಹಾಂ, ನೀವು ಚಿಂತಾಮಣಿಯಲ್ಲಿ ಎಷ್ಟು ವರ್ಷ ಇದ್ರಿ?
ಚಿಂತಾಮಣಿಯಲ್ಲಿ ಒಂದೂವರೆ ತಿಂಗಳ ಕಳೆದ 3 ವರ್ಷ ಇದ್ದೆ.
3 ವರ್ಷ. ಓಕೆ. ಹ್ಞೂ ಹ್ಞೂ ಇನ್ನು ಎಷ್ಟು ವರ್ಷ ಸರ್ವಿಸ್ ಇದೆ ಸರ್?
3.5 ವರ್ಷ ಇದೆ ಸರ್.
3.5 ವರ್ಷ ಇದೆ. ಸೊ ನಿಮ್ಮ ಬಗ್ಗೆ ಪತ್ರಿಕೆಗಳೆಲ್ಲ ಬಂದಿದೆ, ತುಂಬ ಆನೆಸ್ಟ್ ಹಾಗೆ ಹೀಗೆ ಅಂತೇಳಿ.
ಅದೇ ಚಿಂತಾಮಣಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾನು ಅಲ್ಲಿ ಆಫೀಸಲ್ಲಿ ಬೋರ್ಡ್ ಹಾಕಿದ್ದೆ, ಎಲ್ಲ ಕೂಡ ನಮ್ಮ ಹೆಸರಲ್ಲಿ ಯಾರಿಗೂ ಕೂಡ ಯಾರು ದುಡ್ಡು ತಗೋಬಾರ್ದು, ಯಾರಿಗೂ ಕೊಡಬೇಡಿ ಅಂತೇಳಿ ಬೋರ್ಡ್ ಹಾಕಿದ್ದೆ.
ಹಾಂ ಹಾಂ ಹಾಂ
ನಾವು ತಗೊಳ್ಳಲ್ಲ ಅಂತ ಬೋರ್ಡ್ ಹಾಕಿದ್ದೆ.
ಹಾಂ ಸರಿ. ಇದಕ್ಕೆ ಮುಂಚೆ ಬೇರೆ ಕಡೆ ಎಲ್ಲ ಬೋರ್ಡ್ ಹಾಕಿದ್ರಾ?
ಇಲ್ಲಿ ಶ್ರೀರಾಮ್ಪುರದಲ್ಲಿದ್ದಾಗಲೂ ಬೋರ್ಡ್ ಹಾಕಿದ್ದೆ.
ಅಲ್ಲೇ ಹಾಕಿದ್ದೀರಿ. ಹಾಂ ಹ್ಞೂ ಹ್ಞೂ ಊಟ ಎಲ್ಲ ಹೆಂಗೆ?
ಊಟ ತಗೊಂಬಂದಿದ್ದೀನಿ ಸರ್, ಊಟ ಊಟ ಮಾಡ್ತೀನಿ.
ಊಟ ತಂದಿದ್ದೀರಿ. ಸೊ ಇಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಇಲ್ಲೇ ಕೂತಿರ್ತೀವಿ.
ಕೂತ್ಕೊಂಡಿರ್ತೀನಿ. ಆಫೀಸ್ ಅವರ್ಸ್ ಅದು 5:30 ಆದಮೇಲೆ
ಹಾಂ, 5 ವಾರ ಆದಮೇಲೆ ಹೋಗ್ತೀರಿ. ಇದು ಎಷ್ಟನೇ ದಿವಸ ತಾವು ಇಲ್ಲಿ ಕೂತಿರೋದು?
ಎರಡನೇ ನಿನ್ನೆಯಿಂದ ಕೂತ್ಕೊಂಡಿದ್ದೀನಿ.
ನಿನ್ನೆಯಿಂದ ಕುಳಿತಿದ್ದೀರಿ. ಓಕೆ. ಇದು ನಿಮ್ಮ ಆಫೀಸ್ ಅದು ಫೋಟೋ ಅದು
ನಾನು ಹಿಂದೆ ಚಿಂತಾಮಣಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಚಿಂತಾಮಣಿ ಇದು. ಹಾಂ ಹಾಂ,
ಇಲ್ಲಿ ಬೋರ್ಡು ನಾನು ಹಿಂದ್ಗಡೆ ಇಲ್ಲಿ ಹಾಕೊಂಡಿದ್ದೆ. ಚಿಂತಾಮಣಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಚಿಂತಾಮಣಿ. ಇದೇ ಸರ್, ಇದೇ ಟೈಪ್ ಮಾಡಿ ಏನು ಹಾಕಿದ್ದೀರಿ?
ಇನ್ನು ಇದು ಮನವಿ ಕೊಟ್ಟಿರೋದು
ಮನವಿ ಕೊಟ್ಟಿರೋದು. ಹಾಂ ಹಾಂ, ಸರಿ ಸರಿ. ಸ್ಥಳ ನಿರೀಕ್ಷಣೆಯಲ್ಲಿದ್ದೀರಾ? Waiting for postings.
ಸ್ಥಳ Waiting for.
ಎಷ್ಟು ತಿಂಗಳಿಂದ ಪೋಸ್ಟಿಂಗ್ಸ್ ವೆಯ್ಟ್ ಮಾಡ್ತಾ ಇದ್ದೀರಿ?
ನಾನು ಇಲ್ಲಿ 3.5 ತಿಂಗಳಿಂದ ವೆಯ್ಟ್ ಮಾಡ್ತಾ ಇದ್ದೆ.
3.5 ತಿಂಗಳಿಂದ ಮಾಡ್ತಾ ಇದ್ದೀರಿ. ಕೋರ್ಟಿಂದ ಏನಾದ್ರು ಆದೇಶ ಅದು ಇದು ಏನಾದ್ರು ಬಂದಿದೆಯಾ?
ಇಲ್ಲ, ಕೋರ್ಟಲ್ಲಿ ನಮ್ಮದು ಆದೇಶಕ್ಕೆ ತಡೆ ಸ್ಟೇ ಇದೆ ಕೋರ್ಟಲ್ಲಿ.
ಸ್ಟೇ ಕೊಟ್ಟಿದ್ದೀರಿ.
ಆ ಬೇಸಿಸ್ ಆ ಆಧಾರದ ಮೇಲೆ ನಮ್ಮನ್ನು ಇದಕ್ಕೆ ಪೋಸ್ಟಿಂಗ್ ಕೊಡಿ ಅಂತ ಹೇಳಿದ್ವಿ.
ಹ್ಞೂ,
ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೋ ಅದಕ್ಕೆ ನಾವು ಬದ್ಧರಾಗಿ
ಕೇಳಿ ಸಬ್ಜೆಕ್ಟು ಕೋರ್ಟ್ ಡಿಸಿಷನ್. ಸದ್ಯಕ್ಕೆ ನಿಮಗೆ ಸಂಬಳ ಕೊಡಬೇಕು, ಪೋಸ್ಟಿಂಗ್ಸ್ ಕೊಡಬೇಕು ಅಂತ ಹೇಳಿ.
ಪೋಸ್ಟಿಂಗ್ ಕೊಡಬೇಕು, ಸಂಬಳ ಕೊಡಬೇಕು.
ಹ್ಞೂ.